ಅಯ್ಯೋ, ರಾಣಿ ಊರ್ಗ್ ಹೋಗಿದ್ಲು ಆ ಲಸ್ಮಕ್ಕ, ಬಂದ್ಲೋ ಹೆಂಗೋ? ಆ ಲಕ್ಷ್ಮಿ ಬಂದಿದ್ರೆ ಅಲ್ಲಿ ಹೋಗೋದು ಏನು ಕಿತಾಪತಿ ಮಾಡಿಳು? ರಾಣಿಗೆ ಏನಾಯ್ತು, ಅತ್ತೆಗೆ ಏನಾಯ್ತು? ಅಯ್ಯೋ, ಅದೇ ಚಿಂತೆ ಆಗೈತೆ ನನಗಂತೂ. ಛೇ, ಯಾರು ಏನು ಹೇಳೋರು ಇಲ್ಲ. ರಾಣಿಗೆ ಒಂದು ಪತ್ರ ನಾನು ಬರೀಬೇಕು. ನಾನು ಹೋಗಿ ನೋಡ್ಕೊಂಬರೋಣ ಅಂದರೆ ಈ ಹುಡುಗರು ಬೇರೆ ಇದ್ದಾರೆ. ಇವ್ರು ಇಲ್ದಿದ್ರೆ ಹೆಂಗೋ ಹೋಗಿ ನೋಡ್ಕೊಬರ್ಬೋದಾಯ್ತು. ಅಮ್ಮ ಇನ್ನು ಕರ್ಕೊಂಡೋಗಿ ಏನಾಯ್ತು ಏನು ಎತ್ತ ಅಂತಾನ. ಏನು ಮಾಡೋದು, ಯಾರನ್ನೂ ಕೇಳೋದು? ಹಾಂ, ಸಾಕಮ್ಮನೇನನ್ನು ಕೇಳಿದ್ರೆ ಗೊತ್ತಾಗುತ್ತಾ? ಅಯ್ಯೋ, ಸಾಕಮ್ಮಗೆ ಸೊಂಟ ಮುರಿದೈತೆ ಅಂತ ಹೇಳ್ತಿದ್ರು. ಏನೋ ಮರದ ಮೇಲಿಂದ ಬಿದ್ದು ಈಗೇನು ಚೆನ್ನಾಗಾಗ್ಯವಳ ಏನೋಪ್ಪ. ಇರು, ಅಮ್ಮ ಬಂದರೆ ಕೇಳೋಣ ಅದೇ. ಏ ಕಳ್ಳ, ನಗ್ತಾ ಇದೀಯಾ ಯಾಕೋ? ಹಾ, ನಾನು ನೋಡಿ ನಗ್ತಿದ್ಯಾ? ನಮ್ಮಮ್ಮ ಏನೋ ಯೋಚನೆ ಮಾಡ್ತಾ ಇದ್ದಾಳಲ್ಲ ಅಂತಾನ? ಹಾ ಕಳ್ಳ, ನಿಮ್ ರಾಣಿ ಅತ್ತೆ ಏನಾಗೈತೋ ಏನೋ ಅವಳಿಗೆ ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಇಲ್ಲ ಇದ್ದಾಳಲ್ಲ ಲಕ್ಷ್ಮಿ, ಅವಳು ಹೋಗಿ ಏನೇನ್ ತೊಂದರೆ ತಂದು ಕೇಳೋ, ಏನ್ ಕತ್ತಿಯೋ ನಮ್ಮ ಅತ್ತೆಗೂ ನಿಮ್ಮ ಅತ್ತೆಗೂ ಅಂತ ನನಗೆ ಚಿಂತೆ ಆಗಿತ್ತು ಕಣ ಗುಂಡ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಯಾರನ್ನು ಕೇಳೋದು ಅಂತಾನೂ ಗೊತ್ತಾಗ್ತಿಲ್ಲ. ಕಳ್ಳ, ನೀನ್ ದೊಡ್ಡನಾಗಿದೆ, ನೀನ್ ಬಿಟ್ಟು ಹೋಗ್ಬೋದಾಗಿತ್ತು. ನೀನ್ ದೊಡ್ಡನಾಗಿದ್ಯಾ, ನಾಮಕರಣ ಮಾಡ್ಕೊಂಡು ಊರಿಗೆ ಹೋಗೋದೊಂದೇ ಬಾಕಿ. ನೇತ್ರಮ್ಮ, ನೇತ್ರಮ್ಮ, ಏನ್ ಮಾಡ್ತಿದ್ಯಮ್ಮ? ಏನು ಇಲ್ಲಮ್ಮ, ನಿನ್ ಮೊಮ್ಮಗುನ ಮಾತಾಡ್ತಾ ಇದ್ದೆ, ನಗ್ತಿದ್ದ ನಾನು ನೋಡಿ ಅದಕ್ಕೆ ಮಾತಾಡ್ತಿದ್ದೆ. ಬಾರಮ್ಮ, ಎಲ್ಲಿಗೆ ಹೋಗಿದ್ದೆ? ಬಾ ಕುಕ್ಕ ಬಾ. ಹೌದಾ? ಏ ಕಳ್ಳ, ಯಾಕೋ ನಗ್ತಾ ಇದ್ಯಾ? ಇಷ್ಟು ದಿನ ಅಳ್ತಿದ್ದೆ, ಹಾಲು ಕುಡ್ದೇವನಲ್ಲ ಹೊಟ್ಟೆತುಂಬನ, ಅದಕ್ಕೆ ನಗ್ತಾ ಇದ್ದಾನೆ. ಹಾ, ಎಲ್ಲಮ್ಮ ಅವಳು? ಅವಳ ನಮ್ಮಲ್ಲಿ ಎತ್ಕೊಂಡು ಹೋದ್ಲು. ಹಾ, ಅವಳು ಯಾಕೋ ಖ್ಯಾತಿ ಮಾಡ್ತಿದ್ಲು, ಎತ್ಕೊಂಡು ಹೋಗು ಅಂತ ಅವಳ ಕೈ ಕೊಟ್ಟೆ. ಅತ್ಲಾಗೆ ಎತ್ಕೊಂಡೋಗಿ ಹಾಲು ಕುಡಿಸ್ಕೆ ಬರ್ತೀನಿ ಅಂತ ನಾ ಕರ್ಕೊಂಡು ಹೋದ್ಲು. ಹಾ, ಬಾಟ್ಲೆ ಕೊಯ್ಕೊಂಡ ಹಾಲ. ಹೌದಾ, ಸರಿ ಬಿಡು. ಹಾ, ಮತ್ತೆ ಇನ್ನೇನಮ್ಮ ಸಮಾಚಾರ? ಅಲ್ಲ, ಅದ್ಯಾತೋ ರಾಣಿದು ಏನೋ ಕೇಸು, ಲಸ್ಮಕ್ಕ ಏನೋ ಹೋಗ್ಯವಳೆ, ಏನಾಗುತ್ತೋ ಏನೋ ಅಂತ ಹೇಳ್ತಿದ್ದೆ, ಏನಾಯ್ತು ಏನೋ ಗೊತ್ತಾತೇನಮ್ಮ ಅದ್ರದ್ದು? ಹಾ, ಅದೇ ಕಣಮ್ಮ, ನನಗೂ ಟೆನ್ಷನ್ ಆಗ್ತೈತೆ, ಏನಾಯ್ತೋ ಏನೋ, ಈ ಲಸ್ಮಕ್ಕ ಹೋಗಿ ಅಲ್ಲಿ ಏನ್ ಕಿತಾಪತಿ ಮಾಡಿದ್ಲು, ಅತ್ತೆಗೆ ಏನ್ ತೊಂದರೆ ಆಯ್ತು, ರಾಣಿಗೆ ಏನಾಯ್ತು ಅಂತನ ನನ್ಗಂತೂ ತಲೆ ಕೆಟ್ಟೋದಂಗ ಆಗ್ತೈತೆ. ಅವಾಗಿಂದ ಯೋಚನೆ ಮಾಡಿ ಯೋಚನೆ ಮಾಡಿ ಯಾರು ಏನು ಹೇಳೋರೇ ಇಲ್ಲ. ಏನ್ ಮಾಡೋದು? ಅಯ್ಯೋ ದೇವ್ರಿ, ಹೋಗಿ ನೋಡ್ಕೊಳ್ಳೋಣ ಬರ್ಬೋದಾಗಿತ್ತಲ್ಲಮ್ಮ ನೇತ್ರಮ್ಮ. ಅಯ್ಯೋ, ಹೋಗ್ ಬರೋಣ ಬತ್ತಿ. ಅಯ್ಯೋ ಬೇಡ ಸುಮ್ನಿರಮ್ಮ, ನೀನು ಮೊದ್ಲೇ ಇನ್ನ ಸರಿಯಾಗಿ ಹುಷಾರಾಗಿಲ್ಲ, ಹೋಗೋದ್ ಬೇಡ ಸುಮ್ನಿರು. ಇಲ್ಲೇ ಯಾರನ್ನ ಲಕ್ಷ್ಮಿ ಬಂದಿರ್ತಾಳೆ ಇಟ್ಟತ್ಗೆ, ಯಾರನ್ನ ಕಳ್ಸೋಣ, ಕೇಳ್ಕೊಂಬತ್ತಾರ ಅಲ್ಲಿ ಏನಾಯ್ತು ಏನು ಎತ್ತ ಅಂತಾನ. ಹಾ, ಯಾರನ್ನು ಕಳ್ಸೋದು? ಇನ್ಯಾರು, ಮಲ್ಲಿನಿ ಬರ್ತಾಳಲ್ಲ, ನನ್ನ ಮಗಳು ನಿಂತ್ಕೊಂಡೋಗ್ಯವಳೆ, ಕರ್ಕೊಂಬರ್ಲಿ ಇರು, ಅವಳನ್ನೇ ಕಳ್ಸೋಣ. ಅಲಸ್ಮಕರ್ ಮಂತಕ್ ಹೋಗಿ ಅಲ್ಲಿ ಏನಾಯ್ತು ಏನ್ ಪಂಚಾಯಿತಿ ಆಯ್ತು ಅಂತಾನ ಕೇಳ್ಕಮ್ಮ ಅಂತಂದ್ರೆ ಮಲ್ಲಿನೇ ಹೋಗ್ತಾಳೆ ಲಕ್ಷ್ಮೀರ್ ಮಂತಕ್ಕೆ, ಎಲ್ಲ ಕೇಳ್ಕೊಂಬರ್ತಾಳೆ. ಹಾ, ಏ ಗುಲಾಬಿ, ಗುಲಾಬಿ ಬಾರಿ ಇಲ್ಲಿ, ಮಲ್ಲಿ ಇದ್ದಾಳೇನೆ, ಮಲ್ಲಿ ಇದ್ರೆ ಆ ಮಣಿ ಕರ್ಕೊಂಡೋಗವಳೆ, ಬರ್ಬೇಕಂತೆ ಅಂತಾನ ಕರಿಯೋಗ್ ಹೋಗಿ. ಸರಿ ಅಮ್ಮೋರೆ, ಕರಿತೀನಿ. ಮಣಿ, ನೇತ್ರಮ್ಮ, ನಿಮ್ಮ ಹುಡುಗರು ಅಲ್ಲೇನೆ 8 ತಿಂಗಳು 9 ತಿಂಗಳಿಗೆ ಬಿದ್ವೇನು, ಒಂದ್ ನಾಮಕರಣ ಮಾಡ್ಬೇಕಾಗಿತ್ತು. ಒಂದ್ ದಿವಸ ಕುರ್ತಾಕಿಸ್ಕೆ ಬರ್ಬೇಕಾಯ್ತು. ಯಾವತ್ತು ಬರುತ್ತೆ ಏನು ಒಳ್ಳೆ ದಿವಸ ನೋಡಿ ನಾಮಕರಣ ಮಾಡೋಣ. ನಿಮ್ಮಿಬ್ರು ಮಕ್ಕಳವನು, ಇನ್ನೇನೀಗ ಏನು ಸಮಸ್ಯೆ ಇಲ್ಲಲ್ಲ ನಮ್ಮ ಮನೆಗೆ. ಹಾ, ಹೌದಮ್ಮ, ಈಗೆಲ್ಲ ಸಮಸ್ಯೆನೂ ಬಗೆಹರಿತು, ನೀನು ಚೆನ್ನಾಗಾದೆ. ಈಗ ನಾಮಕರಣ ಇಟ್ಕೊಂಬನ ಬಿಡು, ಈ ವಾರದಲ್ಲೇ ಯಾವತ್ತಾದ್ರೂ ಒಂದ್ ಒಳ್ಳೆ ದಿವಸ ಕೇಳ್ಕೊಂಬಂದು ಡೇಟ್ ಗುರ್ತಾಕಿಸಿ ನಾಮಕರಣ ಇಟ್ಕೊಳ್ಳೋಣ. ಹಾ, ಇವರಿಬ್ರಿಗೂ ಏನಂತ ಹೆಸ್ರಿಕ್ಕದಮ್ಮ? ನನ್ಗಂತೂ ಏನ್ ಹೆಸ್ರಿಕೋದು ಅನ್ನೋದೇ ಚಿಂತೆ. ಹಾ, ಅವಳಿಗೆ ಏನ್ ಹೆಸ್ರಿಕೋದು, ಇವನ್ಗೆ ಏನ್ ಹೆಸ್ರಿಕೋದು ಅಂತಾನ. ಹಾ, ನೋಡೋಣ ಇರು, ಶಾಸ್ತ್ರ ಕೇಳೋಣ, ಏನಂತ ಹೆಸರು ಬಲಕ್ ಆಗ್ ಬರುತ್ತ ಅವ್ರಿಬ್ರಿಗೂನು, ಅದೇ ಹೆಸರನ್ನ ಇಕ್ಕಕ್ಕಾಗುತ್ತೆ. ಹಾ, ಇಬ್ರಿಗೂನು ಹೆಣ್ಮಕ್ಳೆ ಹೆಣ್ಣುಡುಗಿ ಹೆಸರಿಗೆ, ಹೆಣ್ಣುಡುಗಿಗೆ ಹೆಣ್ಣುಡುಗಿ ಹೆಸರಿಕ್ಕದು, ಇವನಿಗೆ ಗಂಡು ಹುಡುಗರು ಹೆಸರಿಕ್ಕದು. ಹಾ, ಏನನ ರಾಮನ ಆಮೇಲೆ ಏನಾದ್ರೂ ಕೃಷ್ಣನ ಏನನ ಇಕ್ಕಕ್ಕಾಗುತ್ತೆ ದೇವ್ರ ಹೆಸರು. ಹೋ, ಸರಿ ಅಮ್ಮ. ಅಮ್ಮ, ನನ್ನ ಮಕ್ಳಿಗೆ ನಾಮಕರಣಕ್ಕೆ ಏನ್ ಮಾಡಿಸ್ತೀಯಮ್ಮ? ಏನ್ ಗಿಫ್ಟ್ ಕೊಡಿಸ್ತೀಯ? ಅಪ್ಪನಿಗೆ ಹೇಳಿ ಏನಾದ್ರೂ ಬೆಲೆ ಬಾಳುವಂತ ಗಿಫ್ಟ್ ಕೊಡ್ಸಮ್ಮ. ಬೆಲೆ ಬಾಳದ ಏನ್ ಕೊಡ್ಸಕ್ಕೆ ಹೇಳಿ ನೇತ್ರಮ್ಮ? ಹಾ, ಏನ್ ಬೇಕು? ಏನು ಇಲ್ಲ, ಇಬ್ರಿಗೂ ಒಂದೊಂದ 50,000ದ ಸರ ಮಾಡ್ಸಕ್ ಕೇಳಮ್ಮ. ಹಾ, ನನ್ನ ಮಗುಗೂ ನನ್ನ ಮಗಳಿಗೂ ಇಬ್ರಿಗೂ 50,000ಕ್ಕೆ ಒಂದೊಂದ್ ಸರ ಮಾಡಿಸಿ ಕೊಳ್ಳಿಗೆ ಹಾಕಕ್ ಕೇಳು ನಾಮಕರಣಕ್ಕೆ. ಹಾ, ಹೇಳ್ತೀಯಾ? ಹೌದಾ? ಅಯ್ಯೋ, ನಾನು ಇದನ್ನೆಲ್ಲ ಯೋಚನೆ ಮಾಡಿಲ್ವಲ್ಲ. ನಾನು ಹೇಳಿದ್ರೆ ನಿಮ್ಮ ಅಪ್ಪ ಒಪ್ಕೋಬೇಕಲ್ಲಮ್ಮ. ಅಷ್ಟೊಂದು ದುಡ್ಡು ಈಗ ಐತೋ ಇಲ್ವೋ? ಯಾಕಿಲ್ಲಮ್ಮ, ಅಪ್ಪ ಇಂತ ಮಸ್ತಾಗಿ ಬರುತ್ತೆ. ಅಡಿಕೆ ತೋಟದ್ದು, ತೆಂಗಿನ ತೋಟದ್ದು, ಬೆಳೆ ಬೆಳೆಯೋದು, ರಾಗಿ, ಭತ್ತ, ಜೋಳ ಬೆಳೆದಿದ್ದು ಎಲ್ಲ ಬರುತ್ತೆ, ಹತ್ತಿ ಬೆಳೆದಿರೋದು. ನೀನಂತೂ 1 ಲಕ್ಷ ದುಡ್ಡಿಲ್ವಾ ಅಪ್ಪ ಇಂತಾಗೆ? ಒಡವೆ ಮಾಡಿಸಿ ಹಾಕ ಕೇಳು, ಕಾಲಿಗೂ ಕೈಗೂ, ಆಮೇಲೆ ನನ್ನ ಮಕ್ಕಳಿಗೆ ಇಬ್ರಿಗೂ ಕಿವಿಗೆ ಬಂಗಾರದ ಒಡವೆ ಎಲ್ಲ ಮಾಡ್ಸಾಕ್ಬೇಕು. ಹ್ಞೂ ಸರಿ ಅಮ್ಮ, ನನಗೂ ಅದೇ ಆಸೆ ಮಾಡಿಸ್ಬೇಕು ಅಂತನ. ಆದ್ರೆ ನಿಮ್ಮ ಅಪ್ಪಯ್ಯ ಒಪ್ಕೋಬೇಕಲ್ಲ. ನೋಡೋಣ ಇರು, ನಿಮ್ಮ ಅಪ್ಪಯ್ಯ ಬಂದಾಗ ಮಾತಾಡೋಣ. ಹಾ ಅತ್ತೆ, ಅತ್ತೆ ಏನೋ ಕರೆದ್ರಂತೆ? ನೇತ್ರ, ಏನ್ ಕರೆದಿದ್ದು? ಏನು ಇಲ್ಲ ಕಣೆ ಮಲ್ಲಿ. ಅದು ಅದೇ ರಾಣಿ ವಿಷಯಕ್ಕೆ ಲಸ್ಮಕ್ಕ ಶ್ರೀದೇವಿ ಇದೇನೋ ಕೇಸ್ ಆಗಿತ್ತಲ್ಲ, ಯಾರೋ ಲವ್ ಲೆಟರ್ ಬರ್ದಿದ್ರು ಅದು ಇದು ಅಂತನ, ಅದೇನೋ ಕಂಡಿಡಿತೀನಿ ಅಂತನ ಲಸ್ಮಕ್ಕ ನಮ್ಮ ಅತ್ತೆಯವ್ರ ಊರ್ಗ್ ಹೋಗವಳೆ. ಅಲ್ಲಿ ಏನಾಯ್ತು ಏನೋ ಅಂತನ ಗೊತ್ತಿಲ್ಲ. ಅಯ್ಯಮ್ಮ ಬಂದಿದ್ರೆ ಏನಾಯ್ತು ಅಂತನ ಸ್ವಲ್ಪ ಹೋಗಿ ಕೇಳ್ಕೊಂಬತ್ತೀಯಾ? ನನಗೆ ಅದೇ ಟೆನ್ಷನ್ ಆಗೈತೆ, ಏನಾಯ್ತೋ ಏನೋ ಎತ್ತ ಅಂತನ. ಅದಕ್ಕೆ ಅಲಸ್ಮ ಕರ್ಮಂತಕ್ಕೆ ಹೋಗಿ ಕೇಳ್ಕೊಂಬರಕ್ ಹೋಗಿ. ಯಾಕೆ ನೇತ್ರ? ಯಾಕೆ ಅಂದ್ರೆ ಏನಾಯ್ತು ಅಂತ ತಿಳ್ಕೊಂಬದ್ ಬೇಡವಾ? ನನ್ನ ಮನ್ಸ್ನಾಗೆ ಅದೇ ಐತಿ, ಅಲ್ಲಿ ಏನ್ ನಡ್ದೈತೋ ಏನೋ, ತಪ್ಪು ಯಾರು ಮಾಡಿದಾರೋ, ಯಾರು ಲೆಟರ್ ಬರ್ದವರು ಅಂತನ ತಲೆ ಕೆಡ್ಸ್ಕೊಂಬಂಗ್ ಆಗ್ತೈತೆ. ಅದಕ್ಕೇನೆ ಹಾ ಶ್ರೀದೇವಿ ನಿಜವಾಗ್ಲೂ ತಪ್ಪು ಮಾಡ್ಯಾವಳ ಇಲ್ವಾ, ಅಥವಾ ಯಾರು ಬರ್ದಿರೋದು ಪತ್ರನ ಅಂತನ ಆ ಲಸ್ಮಕ್ಕೂ ಗೊತ್ತಿರುತ್ತಲ್ಲ, ಇಷ್ಟೊತ್ತಿಗೆ ಬಂದಿರ್ತಾಳಲ್ಲ, ನಿನ್ನೆ ತಾನೇ ಹೋಗಿರೋದು, ಇವತ್ತಲ್ಲೇ ಬಂದಿರ್ತಾಳೆ, ಹೋಗಿ ಕೇಳ್ಕೊಂಬರಕ್ ಹೋಗಿ. ನಿನ್ನೆ ಸಾಯಂಕಾಲನೇ ಬಂದಿರ್ಬೇಕೇನೋ, ಏನ್ ನಡೀತು ಅಂತನ ಹೋಗಿ ಕೇಳ್ಕೊಂಬಂದು ನನಗೆ ಹೇಳು ಹಂಗ. ಹಾ, ಹೇಳ್ತೀಯಾ? ಹೋಗು. ಅಲ್ಲ ನೇತ್ರ, ಇವಳನ್ನ ಯಾರು ನೋಡ್ಕೊಂತಾರೆ? ಇಲ್ಲೇ ಬಿಟ್ಟೋಗ್ಲಾ? ನೀನ್ ಎತ್ಕೊಂತೀಯಾ? ಅಯ್ಯೋ ಪರವಾಗಿಲ್ಲ, ಅವಳನ್ನ ಎತ್ಕೊಂಡೆ ಹೋಗು, ಈಗಾಗಲೇ ದೊಡ್ಡಳಾಗ್ಯವಳೆ, ಎತ್ಕೊಂಡು ಹೋಗು, ಪರವಾಗಿಲ್ಲ, ನಾನೇನು ಅಂಬಲ್ಲ. ಹಾ, ಎತ್ಕೊಂಡು ಹೋಗಿ ಕೇಳ್ಕೊಂಬರಕ್ ಹೋಗಿ. ಸರಿ ಆಯ್ತು ನೇತ್ರ, ಹೋಗಿ ಕೇಳ್ಕೊಂಬತ್ತೀನಿ ತಗ. ಹೋಗಿ ಬೇಗ ಬಾರಿ ಮಲ್ಲಿ, ಏನಾಯ್ತು ಅಂತನ ಕೇಳ್ಕೊಂಡು. ಸರಿ ಅತ್ತೆ, ಆಯ್ತು, ಕೇಳ್ಕೊಬತ್ತೀನಿ. ಏ ಗುಂಡಿ, ಲಸ್ಮಕ್ಕ ಮಂತಕ್ ಹೋಗೋಣ ನಾನು ನೀನು. ಹಾ ನಡಿ, ಹೋಗಿ ಬರೋಣ.
ಹೆಂಗೋ ಇಬ್ರು ಮಕ್ಳನ್ನ ಸಾಕದ್ ಹೆಂಗೆ ಅನ್ಕೊಂಡಿದ್ದೆ. ಮಲ್ಲಿ ಆ ಬಿಳ್ಳೆನ ಆ ಹುಡುಗಿನ ನೋಡ್ಕೊಂತಾಳೆ, ನಾನು ಇವನ್ನ ನೋಡ್ಕೊಂತೀನಿ. ಹಾ, ಸರಿ ಆತು ಅತ್ತ. ಹ್ಞೂ, ಮೊದ್ಲು ಇವನ್ ಸಣ್ಣಕ್ಕಿದ್ದ ಹುಟ್ಟಾಗ ಅವಳು ದಪ್ಪ ಇದ್ಲು. ಹಾ ಹಾ, ನಿನ್ನ ಹಾಲು ಇವನ್ ಕುಡಿಯತ್ತಿಗೆ ಇವನ್ ದಪ್ಪ ಆಗಿದ್ದಾನೆ. ಅವಳು ಒಯ್ಯ ಹಾಲು ಕುಡಿತಾಳಲ್ಲ, ಅದಕ್ಕೆ ಒಂದಿಟ್ಟು ಸಣ್ಣಕ್ಕಾಗ್ಯವಳ ಅಲ್ಲಿ ಅಮ್ಮಣ್ಣಿ. ಹಾ, ಇರ್ಲಿ ಬಿಡಮ್ಮ, ಅವಳೇನು ಹೆಣ್ಣು ಹುಡುಗಿ, ಗಂಡ್ ಮಕ್ಳು ಚೆನ್ನಾಗಿರ್ಬೇಕು ಶಕ್ತಿಯಾಗಿ. ಅದಕ್ಕೇನೆ ಇವನಿಗೆ ನನ್ನ ಹಾಲು ಕುಡಿಸ್ತಾ ಇರೋದು. ಬಿಡು ಹೋಗ್ಲಿ, ಏನು ಏನ್ ಸಣ್ಣಕ್ಕಿದ್ರೆ ಹೆಣ್ಮಕ್ಳು ಸಣ್ಣಕ್ಕಿದ್ರೇನೆ ಚೆನ್ನಾಗಿ ಕಾಣೋದು, ದಪ್ಪಗಿದ್ರೆ ಡುಮ್ಮಿ ಅಂತಾರೆ. ಹಾ, ಹ್ಞೂ, ಅದು ಸರಿನೇ ತಗ. ಹಾ, ನಾನು ನಿಮ್ಮ ಅಪ್ಪನ ಹೋಗಿ ಇವತ್ತೇ ಹೋಗಿ ಶಾಸ್ತ್ರ ಕೇಳ್ಕೊಬತ್ತೀವಿ ನಾಮಕರಣಕ್ಕೆ. ಯಾವತ್ತು ದಿನ ಚೆನ್ನಾಗೈತೆ ಅಂತನ. ಈ ವಾರದಾಗ ಯಾವ್ದಾನ ಇದ್ದೆ ಒಳ್ಳೆ ದಿವಸ ಇದ್ರೆ ನಾಮಕರಣ ಮಾಡೋಣ. ಎಲ್ಲಿಲ್ಲೇ ದೇವಸ್ಥಾನ ಮಾಡೋಣ ಅಲ್ವೇ? ಹಾ, ಪೆಂಡಲ್ ಹಾಕ್ಸಿ. ಹ್ಞೂನಮ್ಮ, ಇಲ್ಲೇ ನಮ್ಮೂರಾಗೆ ದೊಡ್ಡದಾಗಿ ಪೆಂಡಲ್ ಹಾಕ್ಸಿ ಎಲ್ಲರನ್ನು ಕರೆದು ಚೆನ್ನಾಗಿ ಮಾಡ್ಬೇಕು ಜೋರಾಗಿ. ಹಾ, ಸಾವುಕಾರ ಸಿದ್ದಪ್ಪನ ಮೊಮ್ಮಕ್ಕಳು ನಾಮಕರಣ ತುಂಬಾ ಚೆನ್ನಾಗಿ ನಡೀತು ಅಂತ ಸುತ್ತಮುತ್ತ ಹಳ್ಳಿಯವರೆಲ್ಲ ನಮ್ಮ ಮಾತಾಡ್ಬೇಕು. ಹಾ, ವಾರಗಟ್ಲೆ ತಿಂಗ್ಳುಗಟ್ಲೆನೆ ಮರಿಬಾರ್ದು ನಮ್ಮ ಮಕ್ಳು ನಾಮಕರಣನ. ಆ ಥರ ನೆನೆಸ್ಕೊಂಬಂಗೆ ವಿಜೃಂಭಣೆಯಿಂದ ಮಾಡ್ಬೇಕು. ಅದಕ್ಕೆ ಅದಕ್ಕೆ ತಕ್ಕಂಗೆ ನನ್ನ ಮಕ್ಳಿಗೆ ನೀವು ಒಡವೆ ಹಾಕ್ಬೇಕು. ನನ್ನ ಮಗಳಿಗೂ ನನ್ನ ಮಗನಿಗೂ ಇಬ್ರಿಗೂನು ಹಂಗ. ಆಯ್ತಮ್ಮ, ದೊಡ್ಡದಾಗೆ ಮಾಡೋಣ ತಗ. ಸಾವುಕಾರರ ಮನೆ ಕಾರ್ಯ ಅಂದ್ರೆ ದೊಡ್ಡದಾಗೆ ಇರುತ್ತೆ. ಹಾ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನಿರು, ನಾನಿದ್ದೀನಲ್ಲ. ನಿಮ್ಮ ಅಪ್ಪ ಹೇಳಿ ದೊಡ್ಡದಾಗಿ ಮಾಡಿಸ್ತೀನಿ. ನಾನು ಚೆನ್ನಾಗದೆ ಹೆಂಗೋ ಅತ್ಲಾಗ ಇವಾಗ. ನನಗೂ ಅದೇ ಚಿಂತೆ ಆಗಿತ್ತು ಕಣಮ್ಮ, ನನ್ನ ಮಕ್ಕಳು ನಾಮಕರಣಕ್ಕೋಸ್ಕರ ನಮ್ಮ ನಾಮಕರಣದಷ್ಟೊತ್ತಿಗಾದ್ರೂ ನೀನು ಹುಷಾರಾಗ್ತೀಯೋ ಇಲ್ವೋ ಅನ್ನೋದೊಂದು ದೊಡ್ಡ ಚಿಂತೆ ಆಗ್ಬಿಟ್ಟಿತ್ತು ನನಗೆ. ಸದ್ಯ ಹೆಂಗೋ ದೇವ್ರ ದೊಡ್ಡವನು, ನಿನ್ನ ಬೇಗ ಹುಷಾರಾಗಂಗೆ ಮಾಡ್ಬಿಟ್ಟ. ನೀನ ಇನ್ಮೇಲೆ ನೀನ್ ಎಲ್ಗೂ ಕಳ್ಸಲ್ಲ ಕಣಮ್ಮ ಒಬ್ಳನ್ನೇನೆ. ನನಗಂತೂ ಕಳ್ಸೋದು ಕಳ್ಸಿ ನನಗೆ ಯಾಕಾದ್ರೂ ಕಳ್ಸೋದು ಅನ್ನೋ ಥರ ಭಯ ಆದಂಗಾಗ್ಬಿಟ್ಟಿತ್ತು. ಹಾ, ಅಯ್ಯೋ ಹಂಗೆಲ್ಲ ಏನಿಲ್ಲ ಬಿಡೆ ನೇತ್ರಮ್ಮ, ನಾನು ಎಂದೂ ನೋಡಿರ್ಲಿಲ್ವಲ್ಲ, ಅದು ಒಂಥರ ತಲೆ ಸುತ್ತ ಬಂದಂಗಾತು. ಅಲ್ಲಿಗೆ ಹೋಗ್ತಿದಂಗೆ ಬಸ್ಸು ಲಾರಿ ಶಬ್ದ ಕೇಳಿ ನೀನೆ ನನಗೆ ಒಂಥರ ಆದಂಗಾತು. ಈ ತಿಪ್ಪೆ ಬೇರೆ ಎಲ್ಲಿ ತಪ್ಪಿಸ್ಕೊಂಡು ಭಯ ಆದಂಗಾಯ್ತು ಅನ್ಸುತ್ತೆ. ನಾನು ಹೋಗಿ ಅದು ಎಲ್ಲಿ ಬಿದ್ನೋ ಏನು ಕತ್ತಿಯೋ ಅದು ನನಗೆ ಒಂದು ಗೊತ್ತಿಲ್ಲ, ಅದು ಹೆಂಗ್ ಬಿದ್ದೆ ಅಂತಾನ. ಹಾ, ಹೆಂಗೋ ಸದ್ಯ ಹುಷಾರಾದ್ನಲ್ಲ. ನನಗೆ ಹಳೆದೆಲ್ಲ ಮರ್ತೋಗಿತ್ತೆ ಅಂದ್ರಲ್ಲ, ನಿಮ್ಮನ್ನೆಲ್ಲ ನೋಡಿ ಯಾರಿವ್ರು, ಇವ್ರು ಯಾಕೆ ನಾನು ಕರ್ಕೊಂಬಂದಿಕೊಂಡವ್ರೆ ಅನ್ನೋದೇ ಒಂಥರ ಚಿಂತೆ ಕಾಡೋದು. ಹಾ, ಆಮೇಲೆ ಅದೇ ಆ ಲಾರಿ ಬಂದು ಹೆಂಗೋ ನನಗೆ ಭಯ ಆಗಿ ಹಳೆದೆಲ್ಲ ನೆನಪಾಗಂಗ ಆಯ್ತು. ಹೆಂಗೋ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನಾಮಕರಣನ ಚೆನ್ನಾಗಿ ಮಾಡೋಣ. ಸರಿ ಅಮ್ಮ, ಆಯ್ತು, ಎಲ್ಲರನ್ನೂ ಕರೆಯೋಣ. ಹಾ, ಅಲಸ್ಮಿನೂ ಕರೆಯೋಣ. ಅಲಸ್ಮಿ, ಗುಂಡಜ್ಜಿ, ಭಾಗ್ಯ, ಹಾ ಬಾನು ಎಲ್ಲರೂ ಬಂದು ನಾಮಕರಣಕ್ಕೆ ನೋಡಿ ಹೊಟ್ಟೆ ಉರ್ಕೋಬೇಕು. ನೇತ್ರನ ಮಕ್ಕಳು ನಾಮಕರಣ ಎಷ್ಟು ಚೆನ್ನಾಗಿ ಮಾಡವ್ರೆ ಅಂತ ನಾ ಎಲ್ಲರ ಭಯದೂ ಅದೇ ಮಾತು ಬರಬೇಕು. ಹಾ, ಆ ಥರ ಮಾಡೋಣ. ಹಾ, ಸರಿ ಅಮ್ಮ, ಸರಿ ಆಯ್ತು ಬಿಡು ನೇತ್ರ. ಹಾ, ಊಟಕ್ಕಿಕ್ಕೆ ಬರಲ್ಲ, ಊಟ ಮಾಡ್ತೀಯಾ? ನಡಿಯಮ್ಮ, ಅಲ್ಲೇ ಊಟ ಮಾಡೋಣ. ಇವನು ಎದ್ದವನೇ, ಇನ್ನು ಮನೆ ಕಮ್ಮ ಕಾಣಲ್ಲ, ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ನಾವು ಅಡುಗೆ ಮನೆಗೆ ಕೂತ್ಕೊಂಡು ಊಟ ಮಾಡೋಣ ನಡಿ. ಹಾ ತಾತ, ನನ್ನ ಮೊಮ್ಮಗನ್ನ ನಿತ್ಕೊಂಬತ್ತಿ ನಡಿಯಮ್ಮ ನೀನು, ನಡಿ ನಡಿ. ಸದ್ಯ ನಮ್ಮ ಅಮ್ಮಯ್ಯ ಮೊದ್ಲಿನಂಗ ಆಯ್ತಲ್ಲ. ಎಲ್ಲಿ ನಮ್ಮಗೆ ಹಳೆದೆಲ್ಲ ನಾ ಸರಿಯಾಗಿ ನೆನಪಾಗಲ್ವೋ ಏನೋ ಅನ್ಕೊಂಡಿದ್ದೆ. ನೆನಪಾಗಿದ್ರು ಇನ್ನೂ ಅರ್ಧಂಬರ್ಧ ಏನೋ ಒಂಥರ ಮತ್ತಲ್ಲಿದ್ದ ಇರೋ ಥರ ಇರೋದು. ಇವತ್ತು ಚೆನ್ನಾಗಿ ಮಾತಾಡ್ತೈತಿ ನಮ್ಮಮ್ಮಯ್ಯ, ಮುಂಚೆ ಹೆಂಗೈತೋ ಹಂಗಾಗೈತಿ.
ಸದ್ಯ ನನಗಂತೂ ಖುಷಿ ಆಯ್ತು. ಆದ್ರೆ ಆ ರಾಣಿನ ಮತ್ತೆ ನಮ್ಮ ಜಯತಿಗೆ ಅಲ್ಲಿ ಏನು ಸಂಕಟ ಬಂತೋ ಏನೋ. ಒಂದ್ ಸಮಸ್ಯೆ ತಪ್ಪಿರೆ ಇನ್ನೊಂದು ಸಮಸ್ಯೆ ಶುರುವಾಗುತ್ತಪ್ಪ. ಎಲ್ಲ ಲಕ್ಷ್ಮಿಯಿಂದನ. ಥೂ ಮನೆಯಾಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.